ಹೇಗಿತ್ತು ಸಿನಿಮಾ?
ಚೆನ್ನಾಗಿತ್ತು. ಹೀರೋ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಹೀರೋ ಸಕ್ಕತ್ತಾಗಿದ್ದಾರೆ.
ಹೇಗಿತ್ತು ಸಿನಿಮಾ? ಹೇಗಿತ್ತು ಸಿನಿಮಾ? ಏನ್ ಇಷ್ಟ ಆಯ್ತು ಮೂವಿಲಿ? Thank you. ಹೇಗಿತ್ತು ಸಿನಿಮಾ? ಹೇಗಿತ್ತು ಸಿನಿಮಾ ಮೇಡಮ್? ಹೇಗಿತ್ತು ಸಿನಿಮಾ? ಏನ್ ಇಷ್ಟ ಆಯ್ತು ಮೂವಿಲಿ? ಹೇಗಿತ್ತು ಸಿನಿಮಾ? ಹೇಗಿತ್ತು ಸಿನಿಮಾ?
ಒಂದು ಹೊಸ ಕಾನ್ಸೆಪ್ಟ್ ತಗೊಂಡ್ಬಂದಿದ್ದಾರೆ, ತುಂಬಾ ಚೆನ್ನಾಗಿದೆ. ಹೀರೋ ತುಂಬಾ ಪ್ರಾಮಿಸ್ ಆಗಿದೆ. ಸೂರ್ಯ ಅವ್ರು ಒಳ್ಳೆ ಆಕ್ಟಿಂಗ್ ಮಾಡಿದ್ದಾರೆ. ಸೆಕೆಂಡ್ ಹಾಫ್ ಅಂತೂ ನೆಕ್ಸ್ಟ್ ಲೆವೆಲ್ ತಿಂದಾಕ್ಬಿಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಒಂದು ಹೊಸ ಫ್ರೆಶ್ ಕಾನ್ಸೆಪ್ಟ್, ಹೊಸ ಫ್ರೆಶ್ ಕಾನ್ಸೆಪ್ಟ್.
ಸಿನಿಮಾದಲ್ಲಿ ಯಾವ ಕಂಟೆಂಟ್ ಇಷ್ಟ ಆಯ್ತು sir?
ಹುಡುಗಿರ್ ತಿಳ್ಕೊಬೇಕಾಗಿದ್ರೆ ತುಂಬಾ ವಿಷಯಗಳಿದೆ. ಅದನ್ನ ತಿಳ್ಕೊಂಡ್ರೆ ತುಂಬಾ ಒಳ್ಳೇದಾಗುತ್ತೆ. ಸೊಸೈಟಿ, ಈಗಿನ ಸೊಸೈಟಿ, ಪ್ರೆಸೆಂಟ್ ಸೊಸೈಟಿಗೆ ತುಂಬಾ ಒಳ್ಳೆ ಮೆಸೇಜ್ ಇದೆ. All the best team.
Thank you. ಹೇಗಿತ್ತು ಸಿನಿಮಾ?
ಸೂಪರ್ ಆಗಿದೆ.
ಓಕೆ, ಏನ್ ಇಷ್ಟ ಆಯ್ತು ಮೇಡಮ್?
ಸಸ್ಪೆನ್ಸ್ ಸಸ್ಪೆನ್ಸ್ ಆಗಿದೆ ಫಿಲಮ್.
ಓಕೆ.
ಒಂಥರ ಎಂಜಾಯ್ ಮಾಡ್ಬೋದು.
ಓಕೆ, ಹೇಗಿತ್ತು ಸಿನಿಮಾ?
ತಾಯಿ ಸೆಂಟಿಮೆಂಟ್ ಸೂಪರ್ ಆಗಿದೆ.
ಓಕೆ.
ಎಲ್ಲ ಮನೆ ಫ್ಯಾಮಿಲಿ ಅವರೆಲ್ಲ ನೋಡ್ಬೇಕಂತ ಫಿಲ್ಮ್ ಇದು.
ನೋಡ್ಬೋದು.
ಓಕೆ.
ಚೆನ್ನಾಗಿದೆ. ಲಾಸ್ಟ್ ಅಲ್ಲಿ ಅಂತೂ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು.
ಹೆಣ್ಮಕ್ಳಿಗೆ ಒಂಚೂರು ಸೂಪರ್ ಆಗಿದೆ.
ಹೆಣ್ಮಕ್ಳಿಗೆ ಸೂಪರ್ ಆಗಿದೆ ಹೆಣ್ಮಕ್ಳು ನೋಡುವಂತದ್ದು, ಫ್ಯಾಮಿಲಿನೂ ಕುತ್ಕೊಂಡು ನೋಡುವಂತದ್ದು ಪಿಕ್ಚರ್ ಚೆನ್ನಾಗಿದೆ.
ಇದೆಲ್ಲ ಹೆಣ್ಮಕ್ಳು ನೋಡೋಂಥದ್ದು.
ಓಕೆ.
ಇದೆಲ್ಲ ನೋಡಿದ್ರೆ ಒಂಚೂರು ಎಂಜಾಯ್ ಆಗುತ್ತೆ, ಅದು ಹೆಂಗಿರ್ಬೇಕು ಅಂತ.
ಓಕೆ, ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ ಮ್ಯಾಮ್.
ಫಿಲಮ್ ಏನ್ ಇಷ್ಟ ಆಯ್ತು ಮ್ಯಾಮ್?
ಯಂಗ್ಸ್ಟರ್ಸ್ಗೆ ತಿಳ್ಕೊಳ್ಳೋದು ತುಂಬಾ ಇದೆ.
Okay okay, thank you. ಹೇಗಿತ್ತು ಸಿನಿಮಾ? ಹೇಗಿತ್ತು ಸಿನಿಮಾ?
ವೆರಿ ನೈಸ್. ಹೀರೋ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಓ ಓಕೆ, ಹೇಗಿತ್ತು ಮ್ಯಾಮ್ ಸಿನಿಮಾ? ಮ್ಯಾಮ್, ಸಿನಿಮಾ ಹೇಗಿತ್ತು? ಹೇಗಿತ್ತು ಸಿನಿಮಾ? ಹೇಗಿತ್ತು ಸಿನಿಮಾ?
ಸೂಪರ್ ಆಗಿದೆ.
ಹೇಗಿತ್ತು ಸಿನಿಮಾ?
ಫಿಲಮ್ ತುಂಬಾ ಚೆನ್ನಾಗಿದೆ.
ಓಕೆ, ಏನ್ ಇಷ್ಟ ಆಯ್ತು ಮ್ಯಾಮ್ ಸಿನಿಮಾದಲ್ಲಿ?
ಫಿಲಮ್ ಅವ್ರ ಆಕ್ಟಿಂಗ್ ತುಂಬಾ ಇಷ್ಟ ಇದೆ, ತುಂಬಾ ಚೆನ್ನಾಗಿದೆ.
ಹೇಗಿತ್ತು ಸಿನಿಮಾ?
ತುಂಬಾ ಚೆನ್ನಾಗಿದೆ.
ಓಕೆ, ಏನ್ ಇಷ್ಟ ಆಯ್ತು ಆಂಟಿ?
ಎಲ್ಲ ಕಂಟೆಂಟ್ ಸಸ್ಪೆನ್ಸ್ ಇಷ್ಟ ಆಯ್ತು. applecut ಇಷ್ಟ ಆಯ್ತು.
ಓಕೆ, ಹೇಗಿತ್ತು ಸಿನಿಮಾ ಮ್ಯಾಮ್?
ಸೂಪರ್ ಆಗಿದೆ. ಸೂಪರ್ ಸೂಪರ್.
ಹೇಗಿತ್ತು ಸರ್ ಸಿನಿಮಾ?
ಮೇಡಮ್, ಹೇಗಿತ್ತು ಸಿನಿಮಾ? ಸಿನಿಮಾ ಹೇಗಿತ್ತು? ಚೆನ್ನಾಗಿದೆ. ಹೇಗಿತ್ತು?
ಸಖತ್ತಾಗಿತ್ತು.
ಓಕೆ, ಏನು ಇಷ್ಟ ಆಯ್ತು?
ಲಾಸ್ಟ್ ವರ್ಗೂ ಎಕ್ಸ್ಪೆಕ್ಟ್ ಮಾಡ್ತೀವಿ. ಲಾಸ್ಟ್ ಸೀನ್ ಬರ್ಬೇಕಾದ್ರೆ ಇನ್ನೂ ಮುಂದೆ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ.
ಓಕೆ.
ಬಟ್ ಎಂಡ್ ಆಗೋಯ್ತು. ಇನ್ನು ಸ್ವಲ್ಪ ಮುಂದೆ ಸೀನ್ ಇರ್ಬೇಕಿತ್ತು.
ಓಕೆ.
ಖುಷಿ ಆಯ್ತು, ಸಖತ್ತಾಗಿತ್ತು ಮೂವಿ, ಥ್ರಿಲ್ಲಿಂಗ್.
ಓಕೆ, ಹೇಗಿತ್ತು ಸಿನಿಮಾ?
ಸ್ಟಾರ್ಟಿಂಗ್ ಸ್ವಲ್ಪ ಬೋರ್ ಅನಿಸ್ತು, ಆಮೇಲೆ ಚೆನ್ನಾಗಿತ್ತು, ಸ್ಟೋರಿ ಎಲ್ಲ ಚೆನ್ನಾಗಿ.
ಓಕೆ, ಹೇಗಿತ್ತು ಸರ್ ಸಿನಿಮಾ?
ತುಂಬಾ ಸಸ್ಪೆನ್ಸ್ ಇರೋ ಮೂವಿ, ತುಂಬಾ ಚೆನ್ನಾಗಿದೆ. ಸೂರ್ಯ ಅವರು ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಮೊದಲನೇ ಮೂವಿ ಅಂತ ಅನ್ಸೋದೇ ಇಲ್ಲ.
ಓಕೆ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಬಂದು ನೋಡಿ.
ಓಕೆ, ಆಂಟಿ, ಹೇಗಿತ್ತು ಸಿನಿಮಾ? ಹೇಗಿತ್ತು
ಚೆನ್ನಾಗಿ ನೋಡ್ಬೋದು.
ಸರ್? ಹೇಗಿತ್ತು ಸಿನಿಮಾ?
ಚೆನ್ನಾಗಿತ್ತು ಮೇಡಮ್, ನೋಡ್ಬೋದು.
ಏನು ಇಷ್ಟ ಆಯ್ತು ಸರ್?
ಸಸ್ಪೆನ್ಸ್ ಸಖತ್ತಾಗಿದೆ ಮೇಡಮ್.
Okay.
ಬಂದು ನೋಡ್ಬೇಕು, ಎಲ್ಲರೂ ಬಂದು ನೋಡಿ.
ಒಂದ್ ಆಪಲ್ ಒಬ್ಬರೇ ತಿನ್ಬೇಕು ಅಂತ ಹೇಳಿದ್ದಾರೆ.
ಹೌದು, ಚೆನ್ನಾಗಿದೆ. ಫಸ್ಟ್ ಟೈಮ್ ಆಕ್ಟ್ ಮಾಡಿದ್ರೆ ಚೆನ್ನಾಗಿ ಮಾಡಿದ್ದಾರೆ. ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ, ನೋಡ್ಬೋದು.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ ಕಂಟೆಂಟ್?
ಹೀರೋದು ಸೂರ್ಯಂದ ಆಕ್ಟಿಂಗ್ ಚೆನ್ನಾಗಿದೆ.
Okay.
Very nice.
Thank you, thank you, thank you.
Heroine is good.
Okay.
But hero's acting is very good.
Okay, hero ಇಷ್ಟ ಆದ್ರಾ? ಓಕೆ, thank you. ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ, ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡ್ಬೋದು. ಮತ್ತೆ ಸೂರ್ಯ ಅವರ ಆಕ್ಟಿಂಗು ಚೆನ್ನಾಗಿದೆ. ಮತ್ತೆ ಇದು ಅವ್ರು ಇನ್ನೂ ಮೊದಲು ಅವ್ರದ್ದು ಇದು ನೋಡಿದ್ದೀನಿ ನಾನು.
ಓಕೆ.
ಶಾರ್ಟ್ ಫಿಲಮ್ಮು, ಅದಕ್ಕಿಂತ ಇದರಲ್ಲಿ ಇಂಪ್ರೂವ್ ಆಗಿದ್ದಾರೆ.
ಓಕೆ.
ಮತ್ತೆ ಸೂರ್ಯನ ಥರನೇ ಅವರು ಪ್ರಜ್ವಲಿಸ್ಲಿ ಅಂತ ಹೇಳಿ.
Thank you so much. ಹೇಗಿತ್ತು ಮ್ಯಾಮ್ ಸಿನಿಮಾ? ಹೇಗೆ ಅನಿಸ್ತು?
ಓಕೆ ಮೇಡಮ್, ಒಂದು ಮೆಸೇಜ್ ಇತ್ತು.
ಓಕೆ.
ಮೆಸೇಜ್ ಇಷ್ಟ ಆಯ್ತು ಅಷ್ಟೇ.
Okay, thank you. ಅನಿಸ್ತು ಸಿನಿಮಾ?
ಸೂಪರ್, ಈ ಕಾಲಕ್ಕೆ ತಕ್ಕ.
Sir, cinema?
ಹೊಸ ಕ್ಯಾರೆಕ್ಟರ್ ಮೇಡಮ್, suryagowda ಚೆನ್ನಾಗಿ ಮಾಡಿದ್ದಾರೆ. ಹೊಸ ಕ್ಯಾರೆಕ್ಟರ್ ಒಂದು ನೈತಿಕ ಅನೈತಿಕ ಸಂಬಂಧನ ಯಾವ ಥರ ಇದು ಮಾಡ್ಬೇಕಂತ ಏನೋ ಮೆಸೇಜ್ ಕೊಟ್ಟಿದ್ದಾರೆ. ಕ್ಲೈಮ್ಯಾಕ್ಸ್ ಸ್ವಲ್ಪ ಚೆನ್ನಾಗಿ ಬರ್ಬೇಕಾಗಿತ್ತು. ಪೂರ್ತಿ ಉದ್ದೇಶ ಗೊತ್ತಾಗಿಲ್ಲ.
ಅಮ್ಮ, ಹೇಗನ್ನಿಸ್ತು ಸಿನಿಮಾ? ನಿಮ್ಮ ಮೊಮ್ಮಗನ ಸೂರ್ಯ? ಓಕೆ, ಇಷ್ಟು ದಿನ ಸೀರಿಯಲ್ಸು, ಸಣ್ಣ ಪುಟ್ಟ ಸಿನಿಮಾ ಮಾಡ್ತಿದ್ರು, ಹೀರೋ ಆಗಿದ್ದಾರೆ, ಎಷ್ಟು ಖುಷಿ ಅನ್ಸುತ್ತೆ? ಓಕೆ, thank you ಮಾ. ಸಾರಿ, ಅನಿಸ್ತು ಸಿನಿಮಾ?
ಈಗ ನಡೆಯೋದು ವಿಷಯನ ಕ್ಲಿಯರಾಗಿ ಹೇಳಿದ್ದಾರೆ. ಒಬ್ಬೊಬ್ಬರನ್ನು ಇದು ಅರ್ಥ ಮಾಡ್ಕೊಬೇಕು. ಅದೇ ಚಿತ್ತ ಏನೇನು ತಪ್ಪು ಮಾಡಿದ್ದಕ್ಕೋಸ್ಕರ ಮಕ್ಕಳು ಏನೇನು ಅವಸ್ಥೆ ಪಡ್ತಾರೆ, ಈ ಥರ ಒಂದು ಇದನ್ನು ಮಾಡಿರೋದು ಭಾರಿ ಅಪ್ರಿಷಿಯೇಟ್ ಮಾಡಿರೋದು.
Okay, thank you sir, thank you.
No message.
ಹೇಗೆ ಅನಿಸ್ತು ಸರ್?
ಎಲ್ಲರಿಗೂ ನಮಸ್ಕಾರ. ನಮ್ಮ ಹೆಸರು ಕುಮಾರ್ ಗೌಡ್ರ ಅಂತ. applecut, ಆಪಲ್ ಅಂದ್ರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಹಂಗೆ ಮನೆ ಮಂದಿಯವರೆಲ್ಲ ಬಂದು ಆಪಲ್ ಕಟ್ನ ಫಿಲಮ್ ನೋಡಿ ಚಿತ್ರಮಂದಿರದಲ್ಲಿ ಪ್ರಪ್ರಥಮ ಬಾರಿಗೆ ನಮ್ಮ ನಾಯಕ ನಟನಾಗಿ suryagowda ಅವರು ನಟಿಸಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ. ವಿಲನ್ ಮತ್ತೆ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ಈ ಚಿತ್ರಕ್ಕೆ ತಂಡಕ್ಕೆ ಒಳ್ಳೇದಾಗ್ಲಿ.
Thank you sir. ಹೇಗೆ ಅನಿಸ್ತು ಸರ್ ಸಿನಿಮಾ?
ಸೂರ್ಯಗೌಡರು ಒಳ್ಳೆ ಆಕ್ಟಿಂಗ್ ಮಾಡಿದ್ದಾರೆ. sindhugowda ಡೈರೆಕ್ಷನ್ ಚೆನ್ನಾಗಿದೆ.
Okay.
Suryagowda 2 in 1, ಒಂದು ವಿಲನ್ ಆಗು ಸೂಪರು, ಹೀರೋ ಆಗು ಸೂಪರು. kannada ಚಿತ್ರರಂಗಕ್ಕೆ 2 in 1 hero ಸಿಕ್ತಂಗಾಯ್ತು. ಹೀರೋ ಆಗು ಗೆಲ್ತಾರೆ, ವಿಲನ್ ಆಗು ಗೆಲ್ತಾರೆ.
ಹೇಗೆ ಅನಿಸ್ತು ಸರ್?
ನಮ್ಮ ಹೆಸರು ವರದರಾಜು ಅಂದ್ಬಿಟ್ಟು.
ನಮ್ಮ suryagowda ಅವರು ನಮ್ಮ ಸ್ನೇಹಿತರು. Apple cut cinema ಉಶ್ ಸಿನಿಮಾ ನೋಡಿದೆ. ಬಟ್ ಇದು ಉಶ್ ನಮ್ಮ ಉಪೇಂದ್ರ ಡೈರೆಕ್ಷನ್ ಮಾಡಿದ್ರಲ್ವಾ, ಅದೇ ರೀತಿ ನಮ್ಮ ರಾಜಕಿಶೋರ್ ಅವ್ರ ಮಗಳು ನಮ್ಮ sindhugowda ಮೇಡಮ್ ಅವರು ಸೇಮ್ ಅದೇ ರೀತಿ ಸಸ್ಪೆನ್ಸ್ ಥ್ರಿಲ್ಲರ್ ಒಂದು ಮರ್ಡರ್ ಒಂದು ಮಿಸ್ಟರಿ ಒಂದು ಸಿನಿಮಾವನ್ನು ಮಾಡಿದ್ದಾರೆ. ಅದರಲ್ಲಂತೂ ಫೇಮಸ್ ಅದು ಒಂದು ಡೈಲಾಗ್ ಇದೆ, ಏನು ಗೊತ್ತಾ, ನಮ್ಮ ಹೀರೋ ಹೇಳೋದು suryagowda ರು, ನಾವು ಹುಟ್ಟಿದೇ ತಪ್ಪ ಈ ಭೂಮಿ ಮೇಲೆ, ಇಲ್ಲ ನಮ್ಮ ಹುಟ್ಟಿಸ್ತಾರ ತಪ್ಪ ಅನ್ನೋದು ಒಂದು ಇದಿದೆ. ಸಿನಿಮಾಗೆ ಒಳ್ಳೆ ಆಲ್ the best. Cinema ಅಂತ ನೋಡದೆ ಇರೋರು ಮಿಸ್ ಮಾಡ್ಕೊಂಡಾರೆ ಇದಂತೂ. ಈ ಸಿನಿಮಾ ಯಾರು ನೋಡಲ್ಲ. ಜೊತೆಗೆ ಇನ್ನೊಂದು ವಿಚಾರ ಅಂದ್ರೆ, ಆಪಲ್ ಎಲ್ರಿಗೂ ಗೊತ್ತಿದೆ, ಆಪಲ್ ಬರೋ ಅಂತ ಸೀಡ್ಸ್ ಇದೆ ನೋಡಿ, ಬೀಜ, ಅದು ಪಾಯ್ಸನ್ ಅನ್ನೋದನ್ನ ಈ ಸಿನಿಮಾದಲ್ಲಿ ಪ್ರೂವ್ ಮಾಡಿ ತೋರಿಸಿದ್ರೆ ಖಂಡಿತ ಒಳ್ಳೆ ಸಿನಿಮಾ. ಯಾರು ಮಿಸ್ ಮಾಡ್ಕೊಳ್ದೆ ದಯವಿಟ್ಟು ಈ ಸಿನಿಮಾನ ನೋಡಲೇಬೇಕು. All the best Apple cut.
Thank you.
ನಾನು ಮುರಳೀಕೃಷ್ಣ ಅಂತೇಳಿ, ನಾನು ಆರ್ಟಿಸ್ಟು.
ಓಕೆ.
ಈ ಚಿತ್ರದಲ್ಲಿ ನಾನು ಪೋಷಕ ಪಾತ್ರ ಮಾಡಿದ್ದೀನಿ.
ಓಕೆ.
ಈ applecut ಅನ್ನೋದು ಭಾಳ ತುಂಬ ಚೆನ್ನಾಗಿ ಬಂದಿದೆ.
ಓಕೆ ಓಕೆ
ನೋಡಿ, ಎಲ್ಲರೂ ನೋಡಿ, ತುಂಬ ಚೆನ್ನಾಗಿದೆ. ಇದೊಂಥರ ಮಾರಲ್ ಎಜುಕೇಷನ್ ಯೂತ್ಗೆ ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲ ಬಂದು ನೋಡಬೇಕು ಅಂತ.
Thank you. ಹೇಗೆ ಅನಿಸ್ತು?
ಮೇಡಮ್, ತುಂಬ ಚೆನ್ನಾಗಿದೆ. ಅಂದರೆ suryagowda ಆ್ಯಕ್ಟಿಂಗ್ ಸೂಪರ್ ಆಗಿದೆ. ಫ್ಯೂಚರ್ ಹೀರೋ ಮತ್ತು ಹೀರೋಯಿನ್ ಎಲ್ಲ ಎಲ್ಲ ಟೀಮು ಸೂಪರ್ ಆಗಿ ಮಾಡಿದ್ದಾರೆ. ಒಂಥರ ಸಸ್ಪೆನ್ಸ್ ಫಿಲಮು, ಎಲ್ಲರೂ ಬಂದು ಥಿಯೇಟ್ರಲ್ಲಿ.
ಎರಡು ಸರಿ ನೋಡ್ಬೋದು.
Okay, thank you.
Madam, ಇಲ್ಲೊಂದು.